ಸ್ಟೇಷನ್ ನೀವು ಕಂಪ್ಲೇಂಟ್ ಮಾಡ್ರಿ, ಹೊಡೆಯಲ್ಲ.
ಸ್ಟೇಷನ್ ಯಾವ್ದು ಕಾಡಲ್ಲಿದ್ದೀರಾ?
ಮಾಲಿದೆ ಮಾಲಿದೆ ಏನಂತ ಯಾವಾಗ ಕೊಟ್ಟಿದ್ರಿ?
ಸರ್, ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್, ನಾವು ಅದನ್ನ
ಹೋಗಿ ಈಗ ಕೆಲಸ ಮಾಡಿ.
ಎಲ್ರಿ ಕಂಪ್ಲೇಂಟ್ ಅಲ್ರಿ?
ಅವರೇ ಬಂದಿರೋದೇನಕ್ಕೆ ಬಂದಿರೋದವರು?
ಈ
ಸುಮ್ಮನೆ ಬಂದವರ?
ನಡ್ರಿ ಸ್ಟೇಷನ್.
ಅರ್ಜಿ ಹಾಕಿದ್ರಾ?
ಅಲ್ಲಪ್ಪ, ಇಲ್ಲಿ ಕೇಳಲ್ಲಿ,
ಅರ್ಜಿ ಕೊಟ್ಟಿದ್ರಾ?
ಅರ್ಜಿ ಹಾಕಿದ್ದೆ, ಕಂಪ್ಲೇಂಟ್ ಕೊಟ್ಟಿದ್ದೆ.
ಹೌದಾ?
ಎಲ್ಲಿದೆ ನಿಮ್ ಕಂಪ್ಲೇಂಟ್ ಕಾಪಿ? ಕೊಡಿ.
ಅಲ್ಲಿಗೆ ಅಲ್ಲ, ಜಾಗ ಇವ್ರದ್ದು ಪ್ರೂಫ್ ಇದೆಯಾ?
ನಡ್ರಿ ಸ್ಟೇಷನ್.
ಇವ್ರ ಜಾಗ ಇವ್ರದ್ದು ಓನರ್ ಏನಾರ ಅಗ್ರಿಮೆಂಟ್ ಇದೆಯಾ?
ಇದೆ ಅವ್ರ ಹತ್ರ.
ನೀವು ಮಾತಾಡ್ಬಿಡಿ ಸರ್, ಹೇಳ್ತೀನಿ. ಸಾಲ ಹೋಗ್ಬೇಕಲ್ಲ ನಿಮಗೆ?
ಏ ನಡ್ರಿ ಇಲ್ಲಿ.
ನಿಮ್ಗೆ ಸಾಲ ಹೋಗ್ಬೇಕಲ್ವಾ? ಸಾಲ ಮಾಡ್ತೀವಿ ಸುಮ್ಮನೆ, ನಿಮ್ಗೆ ಸಾಲ ಮಾಡ್ತೀವಿ, ಬೇರೆ ಮಾತು ಬೇಡ.
ನೀವು ಆದೇಶ ತಗೋಬಂದು ಪೊಲೀಸರೇ ಬರ್ತಾರೆ, ನೀವು
ಕೇಳಿ ಕೇಳಿ ಅವ್ರಿಗೆ.
ಆದೇಶ ತಗೊಬಂದಿದ್ದೀರಾ?
ನಮ್ದಲ್ಲ ಮೇಡಮ್, ಇದು ಜಾಗ ನಮ್ದು, ಡೆಮಾಲಿಷ್ ಮಾಡ್ತಿರೋದು ಅವರು. ಆದೇಶ ಕೊಡಿ ಅವ್ರ ಹತ್ರ ಕೇಳಿ ಅದನ್ನ.
ಎಲ್ಲಿದೆ ಕೊಡಿ, ಆದೇಶ ಕೊಡಿ ಇಲ್ಲಿ.
ನಾವು ಅದನ್ನ
ಕೊಡಿ ಆದೇಶ ಕೊಡಿ,
ಏ
ಕೇಳ್ತಿರೋದು, ಡೆಮಾಲಿಷನ್ ಮಾಡಿ ಅಂತ ಆದೇಶ ಕೊಡಿ ಅಂತ ಎಲ್ಲಿದೆ ಕೇಳಿ.
ಕೊಡ್ರಿ ಇಲ್ಲಿ ಆದೇಶ. ಯಾವ್ದಿದೆ ನಿಮ್ಮ ಹತ್ರ?
ನೋಡೋಣ, ಇಲ್ಲೇ ಇದ್ದಾರೆ.
ಹೋಗಿ ನಡ್ರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಬಿಟ್ಟು
ಯಾರವರು?
ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಕಾಪಿ ಕೊಟ್ಟಿದ್ದೀವಿ. ನಾವು ಇದು ಜಾಗಕ್ಕೆ ತೊಂದರೆ ಕೊಡ್ತೀವಿ ಅಂತ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವ್ರ ಆದೇಶ ಕೊಟ್ಬಿಟ್ಟು ಹೊಡೆಸ್ಕೊಳ್ಳಿ ಬಂದಿದೆ ಅಂತ.
ಆಯ್ತು ನಡ್ರಿ ಪೊಲೀಸ್ ಸ್ಟೇಷನ್. ಎರಡು ಕಡೆಯವರು ಬನ್ನಿ ಪೊಲೀಸ್ ಸ್ಟೇಷನ್.
ನಟರಾಜ್ ಅವ್ರ ಮಗನಾಗ ಆರ್ಡರ್ ಆಗ್ತಿರೋದು.
ಬಾಪ ಇಲ್ಲಿ. ಏ ಕೆಲಸ ಮಾಡಕ್ ಮುಂಚೆ 5 ನಿಮಿಷ ಸ್ಟೇಷನ್.
ಕಂಪ್ಲೇಂಟ್ ಕೊಟ್ಟವ್ರು ಮೇಡಮ್. ಕಂಪ್ಲೇಂಟ್ ಗೊತ್ತಾ? ಕಾಂಪೌಂಡ್ ಕಳ್ಸಿರಲ್ಲ, ನೀವು ಕೋರ್ಟ್ಗೆ ಹೋಗಿ ಅಂತ ಹೇಳಿದ್ರೆ ಕೋರ್ಟ್ಗೆ ಹೋಗಿ ಇವ್ರಂಗಾಗಿದೆ. ಇವ್ರಂಗೆ ಆದಾಗ ನನ್ನ ಪ್ರಾಪರ್ಟಿ ತಗೋತೀನಿ ಅಂತ ಬಿಟ್ಟು ಬಂದಿದೆ. ಈ ಸೈಟ್ ಈ ಸೈಟು ಇವ್ರು ಸೇರಿದ್ದು. ಆ ಪ್ರಾಪರ್ಟೀಸ್ ಅವರು ಎಷ್ಟು ತಂದೆ ಅಂತೆ, ಎಷ್ಟು ತಾಯಿ ಅಂತೆ. ಈ ಕಡೆ ಅವ್ರು ಯಾರು ಅವ್ರಿಗೆ ಬರ್ತಾ ಇಲ್ಲ ಅಂತ 2-3 ಸಲ ಹೇಳಿದ್ದಾರೆ.
ಅವ್ರು ಬಂದಿಲ್ಲ, ಯಾರು ಇಲ್ಲ.
ಯಾರು ಕಳ್ಸಿಲ್ಲ ಅವರು. ಕೆಲಸ ಮಾಡ್ತಾರೆ ಇವರು. ಇವ್ರ ಸೈಟ್ ಅವರು, ಇವ್ರು ಇವ್ರ ಸೈಟ್ ಅವ್ರು ಮಾಡ್ಕೊತಾರೆ. ಈ ಕಡೆ ತೆಗೀರಿ ಅಂತ ಹೇಳ್ತಾರೆ, ಇದುವೇ ಕ್ಲಿಯರ್ ಮಾಡ್ಬೇಕಂತೆ. ಹಂಗಾಗಿ ಅವ್ರು ಯಾರೋ ಪಾಪ ಟೈಮ್ ಕೊಡಿ ಇದು ಮಾಡ್ತಾ ಇದಾರೆ.
ನಾವೇ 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 ಫೋನ್, ನಾವೇ ಹೌದು, ನಾವೇ ಫೋನ್ ಮಾಡಿ ನಮ್ಮ ಚಿಕ್ಕಪ್ಪ ಅವ್ರು ಫೋನ್ ಮಾಡಿದ್ವಿ.
ಇಲ್ಲ.
ಅವ್ರು ಬರ್ರಿ, ಈ ಕಡೆ ಜಾಗ ಬಿಡಿ ಹೋಗ್ಲಿ.
ಕರೆದು ಟೈಮ್ ಟೈಮ್ ಕೊಡ್ಬೇಕಾಗತ್ತೆ.
ಅಡ್ವಾನ್ಸ್
ಪ್ರಾಬ್ಲಮ್ ಏನೇ ಇಲ್ಲಿ ಹೇಳಿ, ಏನಾಗಿದೆ ಹೇಳಿ.
ಸರ್, ಒಂದು ನಿಮಿಷ ಸರ್, ಇಲ್ಲ ಮಾಡಿ ಸರ್. ಲಕ್ಷ್ಮಮ್ಮ ಅಂತ ನಮಗೆ ಬೇಕಾದವ್ರದ್ದು ಆಸ್ತಿ ಇದು. ಅವರಿಗೆ 1900 ಎಷ್ಟು 70 ಅದು ಅವ್ರಿಗೆ ಮಾರಾಟ ಮಾಡಿದರು. ಅವ್ರಿಗೆ ಮಾರಾಟ ಮಾಡಿದಾಗ ಅವ್ರ ಪ್ರಾಪರ್ಟಿ ಹಾಗೇ ಇತ್ತು. ಇವ್ರಿಗೆ ಬೇರೆಯವರಿಗೆ ರಾಮಕೃಷ್ಣ ಅನ್ನೋರು ಅವ್ರದ್ದೊಂದು ಪ್ರಾಪರ್ಟಿ ಅವರು ಬೇರೆಯವ್ರಿಗೆ ಕೊಟ್ಟಿದ್ರು. ಒಬ್ಬಂದೇ ಆಸ್ತಿ ಇದು. ಇದನ್ನ ಈ ಥರ ಇದ್ದಾಗ ಹಿಂಗೆ ನಡ್ಕೊಂಡು ಬರ್ತಿದ್ದಾಗ ಅವ್ರು ಮೈಸೂರಿನಲ್ಲಿದ್ದರು. ಯಾರೋ ಲಕ್ಷ್ಮಮ್ಮನವರು, ಅವರು ಟೀಚರ್, ಅವರು ನಮ್ಮ ತಂದೆನೂ ಟೀಚರ್, ಅವರವರು ಸ್ನೇಹಿತರು. ಅವ್ರಿಗೆ ವಯಸ್ಸಾಗಿರೋದ್ರಿಂದ ಇದಕ್ಕೆ ಇದನ್ನ ನೋಡ್ಕೊಳ್ಳೋಕ್ಕೋಸ್ಕರ ನನ್ನನ್ನು GP order 2020ರಲ್ಲಿ ಫಸ್ಟ್ ಲಾಕ್ಡೌನಲ್ಲಿ ಮೈಸೂರು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನಮಗೆ GP order ಮಾಡಿದ್ರು. ನಾನು ಅಲ್ಲಿಂದ ಇದನ್ನೇ ಪ್ರಾಪರ್ಟಿಯನ್ನು ನೋಡ್ತಾ ಇದ್ದೆ. ನೋಡ್ತಿದ್ದಾಗ ಏನಾಯಿತು ಅಂತ ಅಂದರೆ, ಇವ್ರು ಏಕಾಏಕಿ ಯಶು ಅವ್ರ ತಾಯಿಯವರು ಇದನ್ನು ಕಾಂಪೌಂಡ್ ಮಾಡಲಿಕ್ಕೆ ಹೊರಟರು. ಹೊರಟಾಗ ಕಾಂಪೌಂಡ್ ಹಾಕೋ ದಿವಸ ಬಂದು ನಾನು ತಡೆದೆ. ಅವ್ರ ತಂದೆ ಇದ್ದರು. ತಂದೆ ಇದ್ದಾಗ ನಮ್ಮ ಪ್ರಾಪರ್ಟಿಗೆ ನೀವು ಯಾಕೆ ಹಾಕ್ತಿದ್ದೀರಿ ಅನ್ನೋದಕ್ಕೆ ನಿಮ್ಮ ಹತ್ರ ಏನು ದಾಖಲಾತಿ ಇದೆ ಕೊಡಿ ಅಂತ ನಾನು ಕೇಳಿದೆ. ಅವ್ರೇನು ಕೊಡಲಿಲ್ಲ. ಆಮೇಲೆ ನಾನು ಬಡಾವಣೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ಟರು ಆಗಲೂ ಏನು ಪ್ರಯೋಜನ ಆಗಲಿಲ್ಲ. ಸಬ್ ಇನ್ಸ್ಪೆಕ್ಟ್ರು ಆಯಿತು ಹೋಗೋಣ ಅಂತ ಅಂದರು. ಯಾರು ಕಾಂಪೌಂಡ್ ಮಾಡ್ತಾ ಇರೋರು ಅಂತಂತ ಕೇಳಿದಾಗ ಇಂಥವ್ರು ಅಂತ ಹೇಳಿದಾಗ ಅವ್ರ ನಂಬರನ್ನು ಕೊಟ್ಟಾಗ ಅವ್ರೇನು ಮಾತಾಡಿದ್ರು, ಅವ್ರು ಸುಮ್ಮನಾದರು. ಅದಕ್ಕೆ ಅವ್ರೇನು ಮಾಡಿದ್ರು, ದೇವರಾಜ್ ಅವರೇ ನೀವು ಒಂದು ಕೆಲಸ ಮಾಡಿ ಕೋರ್ಟಿಗೆ ಹೋಗಿ ಕೋರ್ಟಿಂದ ಆದೇಶ ಮಾಡಿಸ್ಕೊ ಬನ್ನಿ ಅಂತ ಅಂದರು. 2020ರಿಂದ ನಾವು ಕೋರ್ಟಿಗೆ ಹೋದೋ. ಕೋರ್ಟಿಗೆ ಹೋಗಿ 2020ರಿಂದ ಕೋರ್ಟಿಗೆ ಹೋಗಿ ನ್ಯಾಯಾಲಯಕ್ಕೆ ಅವರು ಯಾವುದೇ ದಾಖಲಾತಿಗಳನ್ನ ಒದಗಿಸ್ಲಿಕ್ಕಾಗಲಿಲ್ಲ.
ಹ್ಞೂ.
ನ್ಯಾಯಾಲಯದಲ್ಲಿ ನ್ಯಾಯಾಧೀಶರು ಏನೇನು ಕೇಳಿದ್ರು ಎಲ್ಲ ದಾಖಲಾತಿಗಳನ್ನು ನಾವು ಒದಗಿಸ್ತು. ಆ ಆಧಾರದ ಮೇಲೆ ಈಗ ನಮಗೆ ಪ್ರಾಪರ್ಟಿಯನ್ನು ನಮ್ಮ ಇದಕ್ಕೆ ಕೋರ್ಟ್ ಆದೇಶ ಆಗಿದೆ ಇದು ಸರ್. ಇದೆಲ್ಲ ಆದಮೇಲೆ ಮತ್ತೆ ನಾವು ಮಾನವೀಯತೆಯ ದೃಷ್ಟಿಯಿಂದ ಅವರು ಒಂದು ಮೀಟಿಂಗ್ ಕರೀಲಿಕ್ಕೆ ಅಂತ ವಿಷಯನೂ ತಿಳಿಸ್ತು.
ಎಷ್ಟು
ಬರ್ತೀವಿ ಅಂತ ಅಂದವರು ಬರಲಿಲ್ಲ, ಅವ್ರು ಬರಲಿಲ್ಲ. ನಾವು ನಿನ್ನೆ ಏನು ನೋಡೋಕ್ಕಾಗುತ್ತೆ, ನಮ್ಮ ಪ್ರಾಪರ್ಟಿ ನಮಗೆ ಬೇಕಲ್ಲ, ನಮ್ಮಂಥ ಬಡವರದ ಆಸ್ತಿಯನ್ನು ಇವರು ಇದು ಮಾಡ್ತಾ ಇದ್ದಾರೆ. ಅದರಿಂದ ನಮಗೆ
ಯಾರು ಯಾರು ಕಾಂಪೌಂಡ್ ಕಟ್ಕೊಂಡಿದ್ದಾರೆ?
ಕಾಂಪೌಂಡ್ ಕಟ್ಟಿದವರು ಯಶು ಅವ್ರ ತಾಯಿ
ಏನು ಅವ್ರ ಹೆಸರು?
ಪುಷ್ಪ ಅಂತ.
ಹ್ಞೂ.
ಆಮೇಲೆ ಇದು ಪಕ್ಕದಲ್ಲಿ ಶೆಡ್ ಹಾಕಿದಾರಲ್ಲ ಇವರು ನಟರಾಜು ಅಂತ, ಇವರುವೇ ಅವನು ಮೊದಲು ಸತಿ ನ್ಯಾಯಾಲಯದಲ್ಲಿ ನಮ್ಮಂತೆ ಆಗಿದೆ.
ಹಾಂ ಹಾಂ. ಈಗ ನ್ಯಾಯಾಲಯದಲ್ಲಿ ಏನು ತೀರ್ಮಾನ ಆಗಿದೆ ಈಗ ಕೊನೆಗೆ? ಹಾಂ.
ಅವರು ಯಾವುದೇ ಒಂದು ಇದಕ್ಕೂ ಕೋರ್ಟ್ಗೂ ಹಾಜರಾತಿ ಆಗಲಿಲ್ಲ ಮತ್ತು ಯಾವುದೇ ಒಂದು ದಾಖಲಾತಿಗಳನ್ನು ಕೊಡಲಿಲ್ಲ. ಅದರಿಂದ ಎಲ್ಲ ದಾಖಲಾತಿಗಳು ನಮ್ಮ ಪರವಾಗಿದ್ದರಿಂದ ನಮ್ಮಂತೆ ಎಲ್ಲ ಒಂದು ಆದೇಶವನ್ನು ಮಾಡಿದ್ದಾರೆ.
ಅವ್ರಿಗೆ ನೋಟಿಸ್ ಅಂಟಿಸಿದ್ರೆ ನೀವು ನೋಟಿಸ್ ಕೊಟ್ಟು
ಯಾರಿಗೆ ನೋಟಿಸ್ ಎಲ್ಲ ಹೋಗಿದೆ. ನೋಟಿಸ್ ಅವರ ನೋಟಿಸ್ ನಾವು ಕಳಿಸಿದ್ದೀವಿ.
ಹಾಂ. ಹಾಂ.
ತಗೊಂಡಿದ್ದಾರೋ ಬಿಟ್ಟಿದ್ದಾರೋ ಅದು ನನಗೆ ಗೊತ್ತಿಲ್ಲ. ಒಟ್ಟಾರೆ ಕೋರ್ಟಿಗೆ ನಾನು ಎಷ್ಟೋ ಸರಿ ನಾನು ಆರ್ಗ್ಯುಮೆಂಟ್ಗೆಲ್ಲ ಹೋಗಿದ್ದೀನಿ, ಹಿಯರಿಂಗಿಗೆ ಹೋಗಿದ್ದೀನಿ.
ಹಾಂ.
ಅವ್ರು ಯಾವತ್ತಕ್ಕೂ ಒಂದು ದಿವಸ ಬಂದಿಲ್ಲ ಅವ್ರು ಕೋರ್ಟಿಗೆ.
ಹ್ಞೂ.
ಅದೇ ಬಾಗಿಲಿಗೆ ನೋಟಿಸ್ ಅಂಟಿಸಿದೆ ಅಂತ ಹೇಳಿದ್ರು.
ಆ ಬಾಗಿಲಿಗೂ ಮತ್ತೆ ಅದಾದಮೇಲೆ ಕೋರ್ಟ್ ಆದೇಶದ ನೋಟಿಸನ್ನು ಕಾಂಪೌಂಡು ಸೆಡ್ಡಿಗೆಲ್ಲ ನಾವು ಅವಾಗಲೇ ಅಂಟಿಸಿದ್ದೀವಿ. ಪಬ್ಲಿಕ್ಕಲ್ಲೇ ಅಂಟಿಸಿರೋದು, ನಾವೇನು ರಾತ್ರಿ ಹೊತ್ತೇ ಅಂಟಿಸಿಲ್ಲ, ಹಗಲೊತ್ತೇ ಬಂದು ಅಂಟಿಸಿದ್ವಿ. ಈ ವಿಚಾರ ಎಲ್ಲ.
ಈ ಮೂಲ ಓನರು ಲಕ್ಷ್ಮಮ್ಮನ ಅವರು?
ಹಾಂ, ಲಕ್ಷ್ಮಮ್ಮ ಮೂಲ ಬಂದರು.
ಇದು ಪುಷ್ಪ ಅವರು ಇದು ಮಾಡ್ಕೊಂಡಿದ್ದಾರೆ.
ಹಾಂ, ಮಾಡ್ಕೊಂಡಿದ್ರು.
ಹಾಂ, ನಿಮ್ಮ ಹೆಸರೇನು?
ದೇವರಾಜ್ ಅಂತ.